ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಒಂದು ಲಕ್ಷ ಹಣವನ್ನ ಕೆನರಾ ಬ್ಯಾಂಕ್ ನಲ್ಲಿ ಎಫ್ ಡಿ ಇಟ್ಟಿದ್ದೀರಾ ಅಥವಾ ಇಡಲು ಯೋಚಿಸ್ತಿದ್ದೀರಾ? ಹಾಗಿದ್ರೆ ಈ ಸುದ್ದಿಯನ್ನು ನೀವು ಕೇಳಲೇಬೇಕು. ಇತ್ತೀಚೆಗೆ ಆರ್ ಬಿ I ಬಡ್ಡಿ ದರ ಕಡಿಮೆ ಮಾಡಿದ್ರು ಕೆನರಾ ಬ್ಯಾಂಕ್ ಗ್ರಾಹಕರಿಗೆ ಅಚ್ಚರಿಯ ಬಡ್ಡಿ ಲಾಭವನ್ನ ನೀಡ್ತಾ ಇದೆ. ನೀವು ಎಫ್ ಡಿ ಇಡೋ ಯೋಚನೆಯಲ್ಲಿದ್ದರೆ ಈ ಹೊಸ ಯೋಜನೆ ನಿಮ್ಮ ಹಣವನ್ನು ಹೇಗೆ ಹೆಚ್ಚಿಸುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆನರಾ ಬ್ಯಾಂಕ್ ನಲ್ಲಿ ಎಫ್ ಡಿ ಖಾತೆ ಕನಿಷ್ಠ ಏಳು ದಿನದಿಂದ ಗರಿಷ್ಠ ಹತ್ತು ವರ್ಷಗಳವರೆಗೆ ತೆಗೆಯಬಹುದು. ಇದು ಸರ್ಕಾರದ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವುದರಿಂದ ನಿಮ್ಮ ಹಣಕ್ಕೆ ಸಂಪೂರ್ಣ ಸುರಕ್ಷೆ ಸಿಗುತ್ತೆ. ಕೆನರಾ ಬ್ಯಾಂಕ್ ಇತ್ತೀಚೆಗೆ ನಾನೂರ ನಲವತ್ನಾಲ್ಕು ದಿನಗಳ ವಿಶೇಷ ಎಫ್ ಡಿ ಯೋಜನೆಯನ್ನ ಪ್ರಕಟಿಸಿದೆ. ಈ ಯೋಜನೆಯಡಿ ಸಾಮಾನ್ಯ ನಾಗರಿಕರಿಗೆ ಆರು ಪಾಯಿಂಟ್ ಐದರಷ್ಟು ಬಡ್ಡಿ ಸಿಗುತ್ತೆ. ಇನ್ನು ಹಿರಿಯ ಗ್ರಾಹಕರಿಗೆ ಏಳು ಪರ್ಸೆಂಟ್ ಬಡ್ಡಿ ಆದರೆ ಇನ್ನು ಸೂಪರ್ ಹಿರಿಯರಿಗೆ ಏಳು ಪಾಯಿಂಟ್ ಹತ್ತರಷ್ಟುವರೆಗೆ ಬಡ್ಡಿ ಸಿಗುತ್ತೆ. ಈ ಬಡ್ಡಿ ದರಗಳು ಇತರ ಸರ್ಕಾರಿ ಬ್ಯಾಂಕ್ಗಳಿಗಿಂತ ಹೆಚ್ಚು ಎಂದು ಈ ಬ್ಯಾಂಕ್ ಹೇಳಿದೆ. ಮತ್ತು ನೀವು ಸಾಮಾನ್ಯ ಗ್ರಾಹಕರಾಗಿದ್ದರೆ ಒಂದು ಲಕ್ಷ ಎಫ್ ಡಿ ಇಟ್ಟರೆ ಎರಡು ವರ್ಷಗಳ ನಂತರ ಒಂದು ಲಕ್ಷದ ಹದಿಮೂರು ಸಾವಿರದ ಇನ್ನೂರ ಐದು ಮತ್ತು ಹಿರಿಯರಿಗೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೈದು ವಾಪಸ್ಸು ಸಿಗುತ್ತೆ. ಹೀಗಾಗಿ ಸುರಕ್ಷಿತ ಹೂಡಿಕೆ ಮತ್ತು ಖಚಿತ ಲಾಭ ಬಯಸುವವರು ಕೆನರಾ ಬ್ಯಾಂಕ್ನ ಈ ವಿಶೇಷ ಎಫ್ ಡಿ ಯೋಜನೆಯನ್ನ ತಪ್ಪದೆ ನೋಡಿ. ನಿಮ್ಮ ಹಣ ಸುರಕ್ಷಿತ ಮತ್ತು ಲಾಭ ಖಚಿತವಾಗಿ ಸಿಗುತ್ತೆ. ಇನ್ನಷ್ಟು ಇಂತಹ ಬ್ಯಾಂಕ್ ಮತ್ತು ಹಣಕಾಸು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.